ಪ್ರಿಯ Aasare TV ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಜ್ಞಾನವಂತ ಮಹಿಳೆ ಎಂಬ ವಿಷಯಗಳನ್ನು ನಾವು ಧ್ಯಾನಿಸಿಕೊಂಡು ಬಂದಿರುತ್ತೇವೆ. ಅನೇಕ ವಿಷಯಗಳನ್ನು ನಾವು ಹಂಚಿಕೊಂಡಿದ್ದೇವೆ. ಅನೇಕ ಅತಿಥಿಗಳು ಬಂದು ತಮ್ಮ ಅನುಭವದೊಂದಿಗೆ, ಅನುಭವ ಸಾಕ್ಷಿಯೊಂದಿಗೆ ಅವರ ಒಂದು ವಿಷಯಗಳನ್ನೆಲ್ಲ ಹಂಚಿಕೊಂಡಿದ್ದಾರೆ. ಇದರ ಮೂಲಕವಾಗಿ ಅನೇಕರ ಜೀವಿತದಲ್ಲಿ ಒಂದು ಆಶೀರ್ವಾದವಾಗಿದೆ. ಅದಕ್ಕೋಸ್ಕರವಾಗಿ ನಾ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಇವತ್ತು ಸಹ ನಮ್ಮ ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಬೀನಾ ಅಬ್ರಾಹಂ ಅವರು ಬಂದಿರುತ್ತಾರೆ. ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಸಿಸ್ಟರ್, ನಿಮಗೆ ಸ್ವಾಗತವನ್ನು ಬಯಸುತ್ತೇನೆ. ಕಳೆದ ಸಂಚಿಕೆಯಲ್ಲಿ ಅವರು ಹೇಳಿಕೊಂಡು ಬಂದಂಥ ವಿಷಯ ಶೂನೇಮಿನ ಸ್ತ್ರೀಯ ವಿಷಯದಲ್ಲಿ, ಅವಳ ಜೀವಿತದಲ್ಲಿ ಅವಳು ಯಾವ ರೀತಿಯಲ್ಲಿ ಒಂದು ಜ್ಞಾನವಂತಳಾಗಿದ್ಲು, ಅವಳ ಜೀವಿತದಲ್ಲಿ ಯಾವೆಲ್ಲ ಕಾರ್ಯಗಳನ್ನು ಮಾಡಿದ್ಲು, ಮಾತ್ರವಲ್ಲ ಅವಳ ಜೀವಿತದಲ್ಲಿ ದೇವರು ಯಾವ ರೀತಿಯಲ್ಲಿ ಬಿಡಿಸಿದ್ರು, ಯಾವ ರೀತಿಯಲ್ಲಿ ಘನಪಡಿಸಿದ್ಲು, ಯಾವ ರೀತಿಯಲ್ಲಿ ಬಹುಮಾನಿಸಿದನು ಅಂತೇಳಿ ಅನೇಕ ವಿಷಯಗಳನ್ನು ನಾವು ಧ್ಯಾನಿಸಿಕೊಂಡು ಬಂದಿದ್ದೇವೆ. ಇವತ್ತು ಸಹ ಅದೇ ಪ್ರಕಾರವಾಗಿ ನಾವು ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ಇಡಲು ಬಂದಿರುತ್ತಾರೆ. ನಾವೇ ಈ ಸಮಯದಲ್ಲಿ ಅವರ ಬಾಯಿಂದ ಕೇಳಿಕೊಳ್ಳುವ ಯಾವ ರೀತಿಯಲ್ಲಿ ಆ ಒಂದು ಸ್ತ್ರೀಯ ವಿಷಯದಲ್ಲಿ ಅವಳು ಯಾವ ರೀತಿಯಲ್ಲೆಲ್ಲ ಅವಳ ಜೀವಿತವನ್ನು ದೇವರಿಗೆ ಸಮರ್ಪಿಸಿಕೊಟ್ಲು, ಯಾವ ರೀತಿಯಲ್ಲಿ ದೇವರು ಅವಳನ್ನು ಆಶೀರ್ವದಿಸಿದ್ಲು ಅಂತೇಳಿ ನಾವು ಈ ಸಮಯದಲ್ಲಿ ಕೇಳುವ. ಸಿಸ್ಟರ್, ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ಶೂನೇಮಿನ ಸ್ತ್ರೀಯ ವಿಷಯದಲ್ಲಿ ಅವಳ ವಿಷಯದ ಕುರಿತು, ಅಂದರೆ ಅವಳು ಯಾವ ರೀತಿಯಲ್ಲಿ ದೇವರಿಗೋಸ್ಕರವಾಗಿ ಅವಳ ಕಾರ್ಯಗಳನ್ನು ಮಾಡಿದ್ಲು, ಯಾವ ರೀತಿಯಲ್ಲಿ ಅವಳ ಮೂಲಕವಾಗಿ ದೇವರು ಆತನ ಒಂದು ಕ್ರಿಯೆಯನ್ನು ಮಾಡಿದ್ದು ಅಂತೇಳಿ ನೀವು ಸ್ವಲ್ಪ ಹೇಳಿ ಸಿಸ್ಟರ್.
ಹೌದು, ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದೆವು ಸೇವಕರನ್ನು ಯಾವ ರೀತಿಯಲ್ಲಿ ಅವಳು ಸನ್ಮಾನಿಸಿದರು. ಅವಳ ಒಂದು ಕೋಣೆ, ಅವಳ ಒಂದು ಮನೆಯಲ್ಲಿ ಸೇವಕರಿಗೋಸ್ಕರ ಒಂದು ಸಪ್ರೇಟಾಗಿ ಒಂದು ರೂಮನ್ನು ಮಾಡಿ ಅದರಲ್ಲಿ ಅವರಿಗೆ ಬೇಕಾದಂಥದನ್ನೆಲ್ಲ ಒದಗಿಸಿಕೊಟ್ಟು ಅವಳು ಸನ್ಮಾನಿಸಿದ್ದನ್ನು ನಾವು ನೋಡಿದೆವು. ಇವತ್ತು ನಾವು ಅವ್ರ ಬಗ್ಗೆ ಧ್ಯಾನಿಸುವಾಗ ಒಂದು 11ನೇ ವಾಕ್ಯದಿಂದ ಕೆಳಗೆ ಬರುವಾಗ ತುಂಬ ವಿಷಯಗಳು ಅಲ್ಲಿ ಅವಳ ಕುರಿತಾಗಿ ಬರೆಯಲ್ಪಟ್ಟಿದೆ. ಇಡೀ ಅಧ್ಯಾಯವೇ ಅವಳ ಕುರಿತಾಗಿಯೇ ಬರೆಯಲ್ಪಟ್ಟಿದೆ.
ಹೌದು.
ಅಂದರೆ ನಾವಲ್ಲಿ ಮತ್ತೆ ಎಲೀಷ ಕೇಳ್ತಾನೆ, ಪ್ರವಾದಿಯಾದ ಎಲೀಷ ಅವರು ಕೇಳ್ತಿದ್ದಾರೆ, ನಿನಗೇನು ಕೊರತೆ ಉಂಟು ಹೇಳು ನನ್ನ ಬಳಿಯಲ್ಲಿ. ಇವಳು ಕೊರತೆ ಏನು ಹೇಳ್ಕೊಳ್ಳಿಲ್ಲ.
ಹೌದು, ಮೊದಲನೇ ಸಾರಿ ಅವಳು ಏನು ಹೇಳಲಿಲ್ಲ.
ಕೆಲವರಾದರೆ ನೋಡಿದ ಕೂಡಲೇ ಅಯ್ಯೋ ಪಾಸ್ಟ್ರೇ ನಮಗಿಂಥ ಸಮಸ್ಯೆ ಉಂಟು, ಕಷ್ಟ ಉಂಟು, ಕಣ್ಣೀರುಂಟು.
ಹೌದು.
ಅವಳು ಯಾವುದು ಹೇಳ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಹೇಳಿಕೊಳ್ಳದೆ ಆ ಸೇವಕರಾಗಿಯೇ ಅವಳ ಹತ್ರ ಕೇಳ್ತಾ ಇದ್ದಾರೆ.
ಹ್ಞೂ
ಅಂದರೆ ಪ್ರವಾದಿಯಾದ ಎಲೀಷನಿಗೆ ಗೊತ್ತಿತ್ತು ಅವಳಿಗೇನೋ ಕೊರತೆ ಉಂಟು ಎನ್ನುವಂಥದ್ದು.
ಹೌದು. ಹ್ಞೂ
ಆಮೇಲೆ ಅವಳಿಗೆ ಕೇಳುವಾಗ ಅವಳು ಹೇಳ್ತಾ ಇದ್ದಾಳೆ, ಅವಳು ಏನು ಹೇಳಲಿಲ್ಲ ಆ್ಯಕ್ಚುಲಿ.
ಹ್ಞೂ
ಫಸ್ಟ್ ಟೈಮ್ ಅವ್ರು ಕೇಳುವಾಗ ಎಂತ ಹೇಳಲಿಲ್ಲ. ಆಮೇಲೆ ನಾವು ನೋಡ್ತೇವೆ, ಎಲೀಷನ ಸೇವಕನಾದ ಗೇಹಸಿ ಎಲೀಷನ ಹತ್ರ ಹೇಳ್ತಾಳೆ, ಸ್ವಾಮಿ ಅವಳಿಗೆ ಒಂದು ಕೊರತೆ ಉಂಟು, ಮಕ್ಕಳೇ ಇಲ್ಲ.
ಮಕ್ಕಳಿಲ್ಲ. ಹ್ಞೂ
ನೋಡಿ ಅಲ್ಲಿ. ಆನಂತರವಾಗಿ ಎಲೀಷ ಹೇಳ್ತಾನೆ, ಒಂದು ಪ್ರವಾದನೆ ಮಾತು ಕೊಡ್ತಾರೆ ಅಲ್ಲಿ, ಮುಂದಿನ ವರ್ಷ ಇದೇ ಸಮಯದಲ್ಲಿ ನಿನಗೆ ಒಬ್ಬ ಮಗ ಇರ್ತಾನೆ ಅಂತ.
ಹ್ಞೂ ನಿನಗೆ ಆಗ್ತಾನೆ.
ಆವಾಗ ಅವಳು ಹೇಳುವಂಥ ಒಂದು ಮಾತುಂಟು, ಸ್ವಾಮಿ ನನ್ನನ್ನು ವಂಚಿಸಬೇಡ, ನನಗಿಂತೆಲ್ಲ ಏನು ಹೇಳೋದು ಆಫರೆಲ್ಲ ಕೊಟ್ಟು ಬೇಡ ಅನ್ನುವಂಥ ಒಂದು ರೀತಿಯಲ್ಲಿ ಅವಳು ಅಲ್ಲಿ ಮಾತಾಡ್ತಾ ಇದ್ದಾಳೆ.
ಹ್ಞೂ ಹ್ಞೂ ಬೇಡ. ಹ್ಞೂ
ಮತ್ತು ನಾವು ನೋಡ್ತೇವೆ, ಅವರು ಪ್ರವಾದಿ ಹೇಳಿದ ಹಾಗೆ ಅವಳಿಗೆ ನೆಕ್ಸ್ಟ್ ಇಯರ್ ಅದೇ ವರ್ಷ ಅದೇ ಸಮಯ ಬಂದಾಗ ಅವಳಿಗೆ ಮಗ ಹುಟ್ಟುತ್ತಾನೆ.
ಹ್ಞೂ
ಆ ಮಗ ಮತ್ತೆ ಅವಳಿಗೆ ತುಂಬ ಸಂತೋಷವಾಯಿತು.
ಹ್ಞೂ
ಅವಳೇನು ಕೇಳಿಲ್ಲ ಏನಿಲ್ಲ, ಆದರೂ ದೇವರು ಅವಳ ದೇವರ ಸೇವಕರನ್ನು ಸನ್ಮಾನಿಸಿದರ ನಿಮಿತ್ತವಾಗಿ ದೇವರು ಅವಳಿಗೆ ಕೊಟ್ಟಂಥ ಒಂದು ಆಶೀರ್ವಾದ ಅದು.
ಹೌದು. ಹ್ಞೂ ಹ್ಞೂ
ನೋಡಿ, ನಾವು ಸಹ ದೇವರನ್ನು, ದೇವರ ಸೇವಕರನ್ನು, ದೇವ ಜನರನ್ನು ಸನ್ಮಾನಿಸುವಾಗ ನಮ್ಮ ಕೊರತೆಗಳು ನೀಗಲ್ಪಡುತ್ತದೆ.
ಹೌದು.
ನಮಗೆ ಯಾವ ಕೊರತೆ ಇದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಕೆಲವೊಮ್ಮೆ, ಆದರೆ ಗೊತ್ತಿರುವಂಥ ಒಬ್ಬರು ನಮಗಿದ್ದಾರೆ.
ಹ್ಞೂ ಅಂದರೆ ಇವಳಲ್ಲಿ ಒಂದು ವಿಶೇಷವಾದ ಒಂದು ಸ್ವಭಾವ, ಅವಳಿಗೆ ಎಷ್ಟೇ ಕೊರತೆ ಇದ್ದರೂ ಅದನ್ನು ಹೊರಗಡೆ ತೋರಿಸ್ಕೊಳ್ಳಿಲ್ಲ ಅಲ್ಲ.
ತೋರಿಸ್ಕೊಳ್ಳಿಲ್ಲ. ಹೌದು,
ತೋರಿಸ್ಕೊಳ್ಳದೆ ದೇವರೇ ಅದಕ್ಕೆ ಪರಿಹಾರ ಕೊಡಲಿ, ದೇವರೇ ಅಂದರೆ ಸ್ವತಃ ದೇವರು ತಾನೇ ಸೇವಕರ ಮೂಲಕವಾಗಿ ಮಾತನಾಡಲಿ ಅಂತೇಳಿ ಅವಳು ಏನು ಮಾಡ್ತಾ ಇದ್ದಾಳೆ, ಕಾದ್ಲು ಅಲ್ಲ.
ಕಾಯ್ತಾ ಇದ್ಲು. ಹೌದು,
ಕಾದ ನಿಮಿತ್ತವಾಗಿ ಅವಳ ಜೀವಿತದಲ್ಲಿ ಒಂದು ದೇವರು ಬಿಡುಗಡೆ ಕೊಟ್ಟರು.
ಖಂಡಿತ.
ಅದೇ ಈ ಒಂದು ಪೀಳಿಗೆ ಅಂದರೆ ಈ ಕಾಲದಲ್ಲಿ ಆದರೆ ಪಾಸ್ಟೇಗೂ ಪ್ರವಾದಿ, ಈ ಪ್ರವಾದಿಗೆ ನಮ್ಮ ಹೃದಯದಲ್ಲಿರುವಂಥ ಎಲ್ಲ ಆಲೋಚನೆ ಗೊತ್ತು.
<laughs> ಪ್ರಾರ್ಥನೆ ಗೊತ್ತುಂಟು.
ಅಕಸ್ಮಾತಾಗಿ ಪ್ರವಾದಿಗಳು ಹೇಳಿಲ್ಲದಿದ್ದರು ನಾವು ಒಂದು ಸಾರಿ ಎರಡು ಸಾರಿ ನೋಡ್ತೇವೆ, ಮೂರನೇ ಸಾರಿ ಹೇಳಿಬಿಡ್ತೇವೆ.
ಹೌದು, ಮೂರನೇ ನಾವಾಗಿ ಹೇಳಿಬಿಡ್ತೇವೆ.
ಅಂದರೆ ನಮ್ಮ ಎಲ್ಲ ಕೊರತೆಗಳನ್ನು, ನಮ್ಮೆಲ್ಲ ದುಃಖಗಳನ್ನು, ನಮ್ಮ ಎಲ್ಲ ಜೀವಿತದಲ್ಲಿರುವಂಥ ಎಲ್ಲ ಸಿಚುವೇಶನ್ಗಳನ್ನು, ಎಲ್ಲ ಪರಿಸ್ಥಿತಿಗಳನ್ನು ಏನು ಮಾಡಿಬಿಡ್ತೇವೆ, ಬಿಚ್ಚಿ ಇಡ್ತಾ ಇದ್ದೆವು.
ಹೌದು,
ಆದರೆ ನನಗೆ ತುಂಬ ಇಷ್ಟ ಆಯಿತು ನೋಡಿ, ಶೂನೇಮಿನ ಸ್ತ್ರೀ ಅವಳು ಏನು ಹೇಳಲಿಲ್ಲ.
ಖಂಡಿತ ಅವಳು.
ಅಂದರೆ ಅವಳ ಪರಿಸ್ಥಿತಿ ಅಷ್ಟು ಕಠಿಣವಾಗಿತ್ತು, ಅಷ್ಟು ಕ್ರೂರವಾಗಿದ್ದರೂ ಸಹ ಅವಳ ಆ ಒಂದು ಎಷ್ಟು ವರ್ಷ ಅವನು ಹೇಳ್ತಾನೆ ನೋಡಿ, ಎಂತ ಅವನ ಗೇಜಿ 14ನೇ ವಾಕ್ಯದಲ್ಲಿ, ಆಕೆಗೆ ಮಗನಿಲ್ಲ, ಗಂಡನು ಮುದುಕನಾಗಿದ್ದಾನೆ.
ಅದೇ. ಹ್ಞೂ ಹ್ಞೂ ಹೌದು, ನಿರೀಕ್ಷೆ ಇಲ್ಲ.
ಮೀನ್ಸ್ ನಿರೀಕ್ಷೆಯೇ ಇಲ್ಲ, ಅಂದರೆ ತುಂಬ ಪ್ರಾಯ ಆಗಿದೆ.
ಹೌದು.
ಅಷ್ಟು ಪ್ರಾಯ ಆದರೂ ಸಹ ಆ ಒಂದು ನೋವನ್ನು ಅವಳು ಇಟ್ಕೊಂಡಿದ್ಲು, ಒಳಗಡೆನೇ ಇಟ್ಕೊಂಡಿದ್ಲು.
ಹೌದೌದು,
ಆದರೆ ದೇವರನ್ನು ನಾವು ಯಾವಾಗ ಸನ್ಮಾನಿಸ್ತೇವೋ, ದೇವ ಸೇವಕರಿಗೆ ನಾವು ಯಾವಾಗ ಗೌರವಿಸ್ತೇವೋ, ದೇವ ಸೇವಕರಿಗೆ ನಮ್ಮ ಕೊರತೆಗಳಿದ್ದಾಗಲೂ ಸಹ ನಾವು ಯಾವಾಗ ದೇವ ಸೇವಕರಿಗೆ ನಾವು ಘನಪಡಿಸ್ತೇವೆ, ನಾವು ಯಾವಾಗ ನಾವು ಮರ್ಯಾದಿಸ್ತೇವೆ, ನಾವು ಯಾವಾಗ ಅವರಿಗೆ ಉಪಕಾರ ಮಾಡಲಿಕ್ಕೆ ಹೋಗ್ತೇವೆ, ದೇವರು ನಮ್ಮನ್ನು ಎಂದಿಗೂ ಸಹ ಮರೆಯುವುದಿಲ್ಲ ಅಲ್ಲ.
ಹೌದೌದು. ಮರೆಯೋದಿಲ್ಲ. ಹೌದು, ಮಾನಿಸೇ ಮಾನಿಸ್ತಾರೆ. ಆಮೇಲೆ ಇವಳು ವಿಷಯ ಏನಂದರೆ ಕುಲೀನ ಸ್ತ್ರೀ, ತುಂಬ ಶ್ರೀಮಂತಳು.
ಹೌದು.
ಇವಳಿಗೆ ಬೇಕಾದರೆ ಡಾಕ್ಟ್ರ್ ಬಳಿಗೆ ಹೋಗ್ಬೋದಿತ್ತು, ಔಷಧಿಗಳು ಮಾಡ್ಕೊಳ್ಬೋದಿತ್ತು ಮಕ್ಕಳಾಗಲಿಕ್ಕೆ. ಅಂಥದ್ದು ಯಾವುದು ಇವಳಲ್ಲಿ ಮಾಡದೆ ದೇವರ ಸೇವಕರ ಮೂಲಕವಾಗಿಯೇ ಅವಳಿಗೆ ಅಲ್ಲಿ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ನಾವು ಓದಿದ ವಾಕ್ಯದ ಪ್ರಕಾರ ಗಂಡ ಮುದುಕ ಆಗಿಬಿಟ್ಟಿದ್ದಾರೆ, ಯಾವ ನಿರೀಕ್ಷೆ ಇಲ್ಲ, ಇನ್ನೇನು ಮಾಡಲಿ.
ಹೌದು ಹೌದು.
ಆದರೆ ಅವಳ ಕೊರತೆಯನ್ನು ನೋಡಿ ದೇವರು ಅವಳಿಗೋಸ್ಕರ ಅದ್ಭುತ ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ ಅವಳು ಸೇವಕರನ್ನು ಸನ್ಮಾನಿಸಿದರ ನಿಮಿತ್ತವಾಗಿ.
ಹೌದು.
ನಾವು ಸಮುವೇಲ ಪ್ರವಾದಿಯಲ್ಲಿ ಒಂದು ಸಮುವೇಲನ ಪುಸ್ತಕದಲ್ಲಿ ನಾವು ನೋಡ್ತೇವೆ ದಾವೀದನ ವಿಷಯಗಳು, ನನ್ನನ್ನು ಯಾರು ಗೌರವಿಸುತ್ತಾರೆ ಅವರನ್ನು ನಾನು ಗೌರವಿಸುತ್ತೇನೆ ಅಂತ.
ಗೌರವಿಸ್ತೇನೆ. ಹೌದು
ನಾವು ದೇವರ ಸೇವೆಗೋಸ್ಕರ ದೇವರ ರಾಜ್ಯಕ್ಕೋಸ್ಕರ ಮಾಡುವಾಗ ದೇವರು ನಮ್ಮ ಕೊರತೆಗಳೆಲ್ಲೋ ಇರ್ಬೋದು, ನಮ್ಮ ಕೊರತೆ ಎಲ್ಲಾದರೂ ಒಂದು ಭಾಗದಲ್ಲಿ ಇರ್ಬೋದು, ಆ ಕೊರತೆ ದೇವರು ನೀಗಿಸಿ ಸಂಪೂರ್ಣವನ್ನಾಗಿ ಮಾಡಿಸುವಂಥ ದೇವರು.
ಹೌದು.
ಆಮೇಲೆ ನಾವು ನೋಡ್ತೇವೆ ಈ ಮಗ ಬೆಳೆದು ಬಂದು ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಇವನಿಗೊಂದು ಕಾಯಿಲೆ, ಅಸ್ವಸ್ಥನಾಗ್ತಾನೆ, ತಲೆನೋವು ಅಂತೇಳಿ ತಲೆ ತಲೆ ಅಂತೇಳಿ ಅಲ್ಲಿ ಓದುವಾಗ ಗೊತ್ತಾಗ್ತದೆ.
ಅಸ್ವಸ್ಥನಾಗ್ತಾನೆ. ಹೌದೌದು.
ಅವನೇನು ಮಾಡ್ತಾ ಇದ್ದಾನೆ ಹಾಗೆ ಹೇಳಿ ಅವನೇನು ಮಾಡಿದ, ಅವನ ಜೀವ ಹೋಯಿತು, ತೀರಿ ಹೋದ ಮಗ.
ಹೌದು
ಅವಳಿಗೆ ಹೇಗಾಗಿರಬೇಕು, ಅವಳು ಎಷ್ಟೊಂದು ನೊಂದ್ಕೊಂಡಿರಬೇಕು.
ಹೌದು
ಅವಳು ಮತ್ತೆ ಅಲ್ಲಿ ಕೂತ್ಕೊಂಡು ಬೇರೆಯವ್ರ ಹತ್ರ ಹೋಗಿ ಸೇವಕರ ಬಗ್ಗೆ ದೂರು, ನೋಡಿ ನಾನೇನು ಕೇಳಲಿಲ್ಲ, ಅವರೇ ನನಗೆ ಹೇಳಿ ಮಾಡಿ, ಅವರಾಗೆ ಹೇಳಿ ನನಗೆ ಕೊಟ್ಟಿದ್ದು, ಆದರೆ ನೋಡಿ ಈಗೆಲ್ಲ ಕಳೆದೋಯ್ತು, ಈಗ ನಂಗೆ ಮಗನೇ ಇಲ್ಲ, ಹಾಗೆ ಅಳ್ತಾ ಗೋಳಾಡಲಿಲ್ಲ ಅವಳು.
ಹೌದು.
ಅವಳು ಏನು ಮಾಡ್ತಾ ಇದ್ದಾಳೆ, ತಿರುಗಿ ಸೇವಕರ ಬಳಿಗೆ ಹೋಗಲಿಕ್ಕೆ ಅವಳು ಪ್ರಯತ್ನ ಪಡ್ತಾ ಇದ್ದಾಳೆ.
ಹ್ಞೂ ಹ್ಞೂ
ಬೇಗ ಗಂಡನ ಹತ್ರ ಹೇಳ್ತಾರೆ, ನೀನು ನನಗೆ ಒಂದು ಹೆಲ್ಪ್ ಮಾಡಬೇಕು, ಬೇಗ ಕತ್ತೆಯನ್ನು ಮತ್ತು ಸೇವಕರನ್ನು ಕಳಿಸಿಕೊಡಬೇಕು, ನಾನು ಸೇವಕರ ಬಳಿಗೆ ಎಲ್ಲಿ ಎಲೀಷ ಪ್ರವಾದಿಯ ಬಳಿಗೆ ನಾನು ಹೋಗಬೇಕು, ನನಗೆ ಕಳಿಸಿಕೊಡಿ ಎಂಬುದಾಗಿ ಹೇಳಿ ಅವಳೇನು ಮಾಡ್ತಾ ಇದ್ದಾಳೆ, ಸೀದಾ ಎಲ್ಲೂ ನೋಡಲಿಲ್ಲ, ಯಾರ ಬಳಿಯಲ್ಲೂ ಹೋಗಲಿಲ್ಲ, ಅವಳಲ್ಲಿ ಎಲೀಷ ಇದ್ದ ಸ್ಥಳಕ್ಕೆ ಅವಳು ಹೋಗ್ತಾ ಇದ್ದಾಳೆ.
ಹ್ಞೂ ಹ್ಞೂ
27ನೇ ವಾಕ್ಯಕ್ಕೆ ಬರುವಾಗ, 27ನೇ ವಾಕ್ಯ ನಾವು ಓದುವಾಗ ಹೀಗೆ ನೋಡ್ತೇವೆ, ಬೆಟ್ಟದ ಮೇಲಿದ್ದ ದೇವರ ಮನುಷ್ಯನ ಬಳಿಗೆ ಬಂದು ಅವನ ಪಾದಗಳನ್ನು ಹಿಡಿದಳು.
ಹೌದು. ಹ್ಞೂ ಹ್ಞೂ
ಗೇಹಜಿಯು ಆಕೆಯನ್ನು ದೂಡುವುದಕ್ಕಾಗಿ ಹತ್ತಿರ ಬರಲು ದೇವರ ಮನುಷ್ಯನು ಅವನಿಗೆ, ಬಿಡು, ಆಕೆಯ ಮನಸ್ಸಿನಲ್ಲಿ ಬಹು ದುಃಖವಿರುವ ಹಾಗೆ ತೋರುತ್ತದೆ, ಯೆಹೋವನು ಆಕೆಯ ದುಃಖವನ್ನು ನನಗೆ ಪ್ರಕಟಿಸಲಿಲ್ಲ, ಮರೆ ಮಾಡಿದ್ದಾನೆ ಎಂದು ಹೇಳಿದನು.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ನೋಡ್ತೇವೆ ಇವಳ ವಿಷಯ ಇನ್ನೊಂದು ಒಳ್ಳೆಯ ಗುಣ ಏನಂದರೆ, ಕಷ್ಟ ಸಂಕಟ ಕಣ್ಣೀರಿನ ಸಮಯದಲ್ಲಿ ದೇವರ ಪಾದವನ್ನು ಹಿಡಿಯುವಂಥ ಒಂದು ಅನುಭವ.
ಹಿಡಿದುಕೊಂಡ್ಲು. ಹ್ಞೂ
ಓಡಿ ಬಂದು ಸೇವಕರ ಪಾದ ಹಿಡಿತಾ ಇದ್ದಾಳೆ.
ಹೌದು.
ಸೇವಕರೇ, ಅವಳು ಪಾದ ಹಿಡಿದಿದ್ದಷ್ಟೇ. ಆವಾಗ ಗೇಹಜಿ ಏನು ಮಾಡ್ತಾ ಇದ್ದಾನೆ, ಅವಳನ್ನು ದೂಡ್ಲಿಕ್ಕೋಸ್ಕರ ಪ್ರಯತ್ನ, ಯಾವುದೂ ಅವಳ ಗಮನಕ್ಕೆ ಬರಲಿಲ್ಲ.
ದೂಡ್ಲಿಕ್ಕೆ ಅಂತೇಳಿ.
ನನಗೆ ಒಂದೇ ಒಂದು ವಿಜ್ಞಾಪನೆ, ನನ್ನ ಮಗ ಹೇಗಾದರೂ ಬದುಕಬೇಕು, ಅದೇ ಒಂದು ಅವಳಿಗೆ ಇದ್ದ ಬಯಕೆ.
ಹ್ಞೂ ಹ್ಞೂ
ಒಂದು ತಗ್ಗಿಸುವಂಥ ಒಂದು ಮನೋಭಾವ, ಕಷ್ಟದ ಸಮಯದಲ್ಲಿ ದೇವರ ಸಮ್ಮುಖಕ್ಕೆ ಬರುವಂಥ ಒಂದು ಮನೋಭಾವ.
ಹ್ಞೂ ಹೌದು.
ಮನಸ್ಸು, ಆ ಒಂದು ಮನಸ್ಸು ಬೇರೆ ಮನುಷ್ಯರ ಹತ್ರ ಹೋಗಿ ಹೇಳಿ ಒಂದಕ್ಕೆರಡು ಮಾಡಿ ಅವರ ಬಗ್ಗೆ ಇವ್ರ ಬಗ್ಗೆ ದೂಷಿಸುವ ಇಂಥದ್ದು ಇದೆಲ್ಲ ನಾವು ಒಳ್ಳೆ ಇವಳ ಈ ಒಂದು ಸಹೋದರಿಯ ಮೂಲಕ ಕಲಿಯಲಿಕ್ಕಿರುವಂಥ ಒಳ್ಳೆಯ ಸ್ವಭಾವಗಳು.
ದೂಷಿಸುವಂಥದ್ದು. ಹೌದು, ಸ್ವಭಾವಗಳಿದೆ. ಹ್ಞೂ ಹ್ಞೂ
ಹಾಗೆ ನಾವು ನೋಡ್ತಾ ಇದ್ದೇವೆ. ಮತ್ತು 28ನೇ ವಾಕ್ಯಕ್ಕೆ ಬರುವಾಗ, ಆಕೆ ದೇವರ ಮನುಷ್ಯನಿಗೆ, ನನಗೆ ಮಗನು ಬೇಕೆಂದು ಸ್ವಾಮಿಯಾದ ನಿನ್ನನ್ನು ಬೇಡಿಕೊಂಡನು, ನನ್ನನ್ನು ವಂಚಿಸಬಾರದೆಂದು ಮೊರೆ ಇಟ್ಟನಲ್ಲ ಅಂದಳು.
ಹ್ಞೂ
ಒಂದೆರಡು ಮಾತು ಹೇಳಿಲ್ಲ ಆದರೂ ಹೇಳ್ತಾ ಇದ್ದಾಳೆ, ನನ್ನನ್ನು ವಂಚಿಸಬಾರದಂತ ನಾನು ನಿನ್ನನ್ನು ಬೇಡಿಕೊಂಡನಲ್ಲ ಮುಂಚೆ, ಆದರೂ ನೀನನ್ನು ವಂಚಿಸಿದ್ಯಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾಳೆ.
ಹೌದು. ಹಾಂ, ಹೌದು, ಹೇಳ್ತಾಳೆ. ಹ್ಞೂ
ಆಗ ಈಗ ಎಲೀಷ ಏನು ಮಾಡ್ತಾ ಇದ್ದಾನೆ, ಗೇಹಜಿಯನ್ನು ಕಳಿಸು, ನೀನು ಹೋಗು ಎಂಬುದಾಗಿ ಗೇಹಜಿಯನ್ನು ಕಳುಹಿಸುವಂಥ ಸಂದರ್ಭದಲ್ಲಿ ಇವಳು ಏನು ಮಾಡ್ತಾ ಇದ್ದಾಳೆ, ಗೇಹಜಿ ಅಂತೂ ಬರೋದು ಬೇಡ, ಯಾರು ಬರಬೇಕು, ಸೇವಕರು ನೀವೇ ನನ್ನ ಜೊತೆಗೆ ಬರಬೇಕು.
ಹ್ಞೂ ನೀನೇ ಬರಬೇಕು.
30ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ ಅದನ್ನು.
ಹೌದು,
ಆದರೂ ಹುಡುಗನ ತಾಯಿ, ಯೆಹೋವನಾಣೆ ನಿನ್ನ ಜೀವದಾಣೆ ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿದ್ದರಿಂದ ಎಲೀಷನು ಆಕೆ ಜೊತೆಯಲ್ಲಿ ಹೊರಟನು.
ಬಿಟ್ಟು ಹೋಗುವುದಿಲ್ಲ. ಹ್ಞೂ
ನೋಡಿ, ಒತ್ತಾಯಪಡಿಸುವಂಥ ಒಂದು ಅನುಭವ. ಇಲ್ಲ, ಗೇಹಜಿ ಬಂದರೆ ಏನು ಮಾಡ್ತಾನೆ, ಹಾಗೆ ಜೀವ ಕೊಡುತ್ತಿದ್ದ.
ಹ್ಞೂ
ಆದರೆ ಅದಕ್ಕಿಂತಲೂ ಅವಳಿಗೆ ಗೊತ್ತಿತ್ತು ಸೇವಕರು, ಪ್ರವಾದಿ.
ಸೇವಕರು.
ಅದು ಇದರಲ್ಲಿ ಕೂಡ ಕಲಿಯುವಂಥ ಒಂದು ವಿಷಯ, ಅವರನ್ನು ಗೌರವಿಸಿದಳು ಇವಳು.
ಹೌದು,
ಯಾವ ರೀತಿಯಲ್ಲೂ ಅವರಿಗೆ ಅವರ ಹತ್ರ ಬಂದು ಜಗಳವಾಡಿ ಅವರನ್ನು ಕೆಣಕಿಸಿ ಅಂಥದ್ದೇನು ಮಾಡ್ತಾ ಇಲ್ಲ, ನೀವೇ ನನ್ನ ಜೊತೆಗೆ ಬರಬೇಕಂತ ಹಠ ಹಿಡಿತಾ ಇದ್ದಾಳೆ.
ಬರಬೇಕು. ಹ್ಞೂ
ಹಾಗೆ ಇವಳು ಏನು ಮಾಡ್ತಾ ಇದ್ದಾಳೆ, ಅವರು ಎಲೀಷ ಏನು ಮಾಡ್ತಾ ಇದ್ದಾರೆ, ಇವಳ ಜೊತೆಗೆ ಹೊರಟು ಹೋಗ್ತಾ ಇದ್ದಾರೆ. ಹಾಗೆ ಹೋಗಿ ಅಲ್ಲಿ ಹೋಗಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ನಡೆದಂಥ ಘಟನೆಗಳೆಲ್ಲ ಮುಂದೆ ನಾವು ಓದುವಾಗ ಎಲೀಷ ಆ ಹುಡುಗನಿಗೋಸ್ಕರ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಆಗ ಅವಳಿಗೆ ಆ ಹುಡುಗ ಜೀವಂತವಾಗಿ ತಿರುಗಿ ಕೊಡುವಂಥ ಒಂದು ಅನುಭವವನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ
ದೇವರ ಸೇವೆಗೋಸ್ಕರ ನಾವು ಕೊಡುವಾಗ, ದೇವರ ಸೇವಕರನ್ನು ಸನ್ಮಾನಿಸುವಾಗ, ನಮ್ಮ ಜೀವಿತದಲ್ಲಿ ಸತ್ತು ಹೋಗಿದ್ದಂಥದನ್ನು ಅಥವಾ ಇನ್ನು ಯಾವ ನಿರೀಕ್ಷೆ ಇಲ್ಲ, ಎಲ್ಲ ಹಾಳಾಯಿತು, ಇನ್ನು ಯಾವುದೇ ಒಂದು ದಾರಿ ಮುಂದೆ ಇಲ್ಲ ಅಂತೆಲ್ಲ ನಾವು ಯೋಚನೆ ಮಾಡ್ತೇವೆ. ಆದರೆ ದೇವರು ನಮ್ಮ ನೀತಿ ಸ್ವರೂಪನಾದ ನ್ಯಾಯಾಧಿಪತಿ, ನಮಗೆ ಮೋಸ ಮಾಡುವಂಥವರಲ್ಲ, ನಮಗೆ ವಂಚನೆ ಮಾಡುವಂಥವರಲ್ಲ, ನಾವು ಮಾಡಿದ್ದಕ್ಕಿಂತಲೂ ಹೆಚ್ಚಾಗಿ ನಮಗೆ ಕೊಡುವಂಥ ದೇವರಾಗಿದ್ದಾನೆ ಅಂತ ಇದರ ಮೂಲಕ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಹೌದು, ಕೊಡುವಾತ ದೇವರು. ಹ್ಞೂ ಹೌದು. ಅಂದರೆ ಅವಳಲ್ಲಿ ಇನ್ನೊಂದು ಸ್ವಭಾವ ಏನಂತ ಹೇಳಿದರೆ, ಅವಳು ಅಷ್ಟಾಗಿ ಅಂದರೆ ಮೊದಲು ಅವಳ ಜೀವನದಲ್ಲಿ ದೇವರು ಅಲ್ಲ, ಎರಡನೇದಾಗಿ ಸೇವಕರು.
ಖಂಡಿತ. ಸೇವಕರು.
ಅಂದರೆ ಬೇರೆ ಏನೂ ಅವಳಿಗೆ ಕಾಣಲಿಲ್ಲ. ಅವಳು ಹೇಳ್ತಾಳೆ ನೋಡಿ, ಅದೇ ಗೇಜಿ ಅಂತೂ ಬೇಡ, ಅಂದರೆ ಗೇಜಿ ಬರಲಿ ಬೇಡ ಹೇಳುವುದಿಲ್ಲ, ಬಟ್ ನೀನು ಬರೆದಿದ್ರೆ ನಾನು ಹೋಗು, ದೇವರ ಆಣೆ ಮತ್ತು ನಿನ್ನ ಆಣೆ, ನನ್ನನ್ನು ಕಳಿಸಬೇಡ.
ಅದೇ ಹೋಗಲ್ಲ.
ಅದೇ ಪ್ರಕಾರವಾಗಿ ನಾವು ಈ ದಿನಗಳಲ್ಲಿ ನಮ್ಮ ಜೀವನದಲ್ಲಿ ಅಂದರೆ ಒಂದು ಆತ್ಮಿಕವಾದಂಥ ದಾರಿಯಲ್ಲಿ ನಾವು ಹೋಗಬೇಕಾದ್ರೆ ನಾವು ಸಹ ಈ ರೀತಿ ಆರಿಸ್ಕೊಳ್ಬೇಕು ಅಲ್ಲ.
ಖಂಡಿತವಾಗಲು.
ಈಗ ನಾವು ಈ ಸೇವಕರು, ನಮ್ಮ ಸಭಾಪಾಲಕರು, ಅವರು ನಮಗೆ ಒಂದು ಆತ್ಮಿಕ ತಂದೆ.
ಖಂಡಿತ.
ಅವರ ಆತ್ಮಿಕ ತಂದೆ ಆದಮೇಲೆ ಅವರು ನಮ್ಮನ್ನು ಗದರಿಸ್ತಾರೆ ಅಥವಾ ನಮ್ಮನ್ನು ಎಚ್ಚರಿಸ್ತಾರೆ, ನಾವು ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅಂತೇಳಿ ಅವ್ರು ನಮಗೆ ಕಲಿಸ್ಕೊಡ್ತಾ ಇರ್ತಾರೆ.
ಕಲಿಸ್ತಾರೆ.
ನಮಗೆ ಇವರು ಗದರಿಸಿದ ಕೂಡಲೇ ನಾವು ಇವರನ್ನು ಬಿಟ್ಬಿಟ್ಟು ಇನ್ನೊಂದು ಅಂದರೆ ಅವಳು ನೋಡಿ ಅಲ್ಲಿ ಅವಳ ಸ್ವಭಾವ ಅಲ್ಲಿ ಏನು ನೋಡಿ, ಕೊಟ್ಟದ್ದು ಎಲೀಷ.
ಅದೇ ಅದೇ.
ಅವನು ಹೇಳ್ತಾನೆ, ಬರುವ ವರ್ಷ ಇದೇ ಸಮಯದಲ್ಲಿ ನಿನಗೆ ಮಗ ಹುಡ್ತಾನೆ ಅಂತೇಳಿ.
ಮಗ ಹುಟ್ಟುತ್ತಾನೆ.
ಆಯಿತಾ? ಅದು ಹುಟ್ಟಿ ಆದಮೇಲೆ ಅವನ ಜೀವನದಲ್ಲಿ ಆ ಮಗುಗೆ ತೊಂದರೆ ಆಯಿತು, ತಲೆನೋವು ಬಂತು, ಅಸ್ವಸ್ಥತೆ ಆಯಿತು, ಅವನು ಸತ್ತೋದ. ಮಗು ಸತ್ತೋದ ನಂತರವಾಗಿ ಅವಳು ಬೇರೆ ಸೇವಕರನ್ನು ನೋಡ್ಕೊಂಡು ಹೋಗಲಿಲ್ಲ ಅಲ್ಲ, ಅದೇ ಸೇವಕರ ಬಳಿಗೆ ಹೋಗ್ತಾಳೆ.
ಅದೇ. ಹೌದು.
ಹೋಗಿ ಈ ರೀತಿಯಲ್ಲಿ ತೊಂದರೆ ಇದೆ, ನೋವಿದೆ, ಆದರೆ ಅವಳ ಸನ್ನಿಧಾನದಲ್ಲಿ ಮೊದಲು ದೇವರ ಸನ್ನಿಧಾನದಲ್ಲಿ ಹೇಳಿದ್ಲು, ನಂತರವಾಗಿ ಸೇವಕರ ಹತ್ರ ಹೋದ್ಲು.
ಸೇವಕರು.
ಸೇವಕರ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ, ಅಂದರೆ ಈ ರೀತಿಯಲ್ಲಿ. ಆಗ ಸಹ ಎಲೀಷ ಒಂದು ಮಾತು ಹೇಳ್ತಾನೆ, ಅವಳ ಹೃದಯದಲ್ಲಿ ಬಹು ವೇದನೆ ಇದೆ, ಆದರೆ ದೇವರು ನನಗೆ ಇದನ್ನು ಪ್ರಕಟಪಡಿಸಲಿಲ್ಲ, ಮರೆಮಾಚಿದ್ದಾನೆ.
ಬಹಳ ಮರೆ ಮಾಡಿದ, ಪ್ರಕಟಿಸಲಿಲ್ಲ,
ಇರ್ಬೋದು. ಕೆಲವೊಮ್ಮೆ ನಾವು ಎಷ್ಟು ದುಃಖ ಪಡ್ತೇವೆ, ವೇದನೆ ಪಡ್ತೇವೆ, ಬಹಳವಾಗಿ ನಾವು ಅಳ್ತಾ ಇರ್ತೇವೆ. ಕೆಲವೊಂದು ವಿಷಯಗಳಲ್ಲಿ ದೇವರು ಕೂಡಲೇ ಏನು ಮಾಡೋದಿಲ್ಲ, ಉತ್ತರ ಕೊಡೋದಿಲ್ಲ.
ಉತ್ತರ ಕೊಡೋದಿಲ್ಲ.
ಯಾಕೆ ಹೇಳಿ? ನಾವು ಬಿಟ್ಟು ಹೋಗಬಾರ್ದು, ಅಂದರೆ ದೇವರ ಪಾದವನ್ನು ಬಿಟ್ಟು ಹೋಗಬಾರ್ದು.
ಹೌದು ಹೌದು, ಖಂಡಿತ.
ಎರಡನೇದಾಗಿ ಸೇವಕರ ಅನ್ಯೋನ್ಯತೆ, ಅವರ ಜೊತೆಲಿರುವಂಥ ಪ್ರೀತಿ, ಅವರ ಜೊತೆಲಿದ್ದಂಥ ಅನ್ಯೋನ್ಯತೆ ನಾವು ಬಿಟ್ಟು ಹೋಗಬಾರ್ದು.
ಹೋಗಬಾರ್ದು.
ಮತ್ತು ಇನ್ನೊಂದು, ನಾವು ಯಾವಾಗ ತಪ್ತೇವೆ ಅಂದರೆ ಅವಳು ಕೊರತೆಗಳನ್ನು ಹೇಳಿ ಎಲ್ಲಿ ಹೋಗಲಿಲ್ಲ.
ಅದೇ.
ಅವಳ ಆ ಒಂದು 2 ಅರಸುಗಳು 4ನೇ ಅಧ್ಯಾಯದ ಪೂರ್ತಿ ನಾವು ಓದಿದ್ರು ಸಹ ಅವಳ ಬಾಯಿಂದ ಒಂದೇ ಒಂದು ವಿಷಯ ಬಂತು, ಏನಂತ ಹೇಳಿದ್ರೆ, ನಾನೇ ನಿನಗೆ ಮಗು ಕೊಡು ಅಂತ ಕೇಳಲಿಲ್ಲ, ಈ ಒಂದು ವಿಷಯದಲ್ಲಿ
ಕೇಳಲಿಲ್ಲ. ಹೌದು.
ವಂಚಿಸಿದ್ದೀರ ಅಷ್ಟೇ ವಿನಃ ಬೇರೆ ಯಾವ ವಿಷಯ ಸಹ ಅಲ್ಲಿ ಹೇಳಿಲ್ಲ, ದೂಷಿಸಲಿಲ್ಲ.
ಹೇಳಿ. ಅದೇ ಅದೇ.
ಹಾಗೆ ನಮ್ಮ ಅಂದರೆ ಈ ದಿನಗಳಲ್ಲಿ ನಾವು ಜ್ಞಾನವಂತರಾಗಿ ಸಹೋದರರಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಒಂದು ಕುಟುಂಬವನ್ನು ನಡೆಸಬೇಕಾದ್ರೂ, ಒಂದು ಸಭೆಯಲ್ಲಿ ಇರಬೇಕಾದ್ರೂ ನಾವು ಜ್ಞಾನವಂತರಾಗಿರಬೇಕು ಅಲ್ಲ?
ಅದೇ, ಖಂಡಿತವಾಗಲೂ. ಹೌದು, ತಗ್ಗಿಸುವಂಥ ಒಂದು ಮನೋಭಾವ, ಒಬ್ಬ ಕುರುಬನ ಕೆಳಗೆ ಇದ್ದು ಹೋಗುವಂಥ ಒಂದು ಸ್ವಭಾವ ಇರಬೇಕು.
ಹಾಂ, ಹೌದು
ನೀವು ಹೇಳಿದ ಹಾಗೆ ಆಚೆ ಈಚೆ ಓಡಾಡಿಕೊಂಡು ನೋಡಿ, ಇವಳಿಗೆ ಹೋಗ್ಬೋದಿತ್ತು ಬೇಕಾದರೆ ಬೇರೆ ಸೇವಕರನ್ನು ಹುಡ್ಕೊಂಡು ಹೋಗಲಿಲ್ಲ ಅವಳು.
ಹೌದು ಹೌದು ಹೌದು. ಅಂದರೆ ಆ ಒಂದು ಇದರಲ್ಲಿ ಪ್ರವಾದಿ ಮಂಡಳಿ ಇತ್ತು.
ಹಾಂ, ಆವಾಗ ಪ್ರವಾದಿ ಮಂಡಳಿ.
ಎಲ್ಲ ಪ್ರವಾದಿ ಮಂಡಳಿ ಇತ್ತು, ಅನೇಕ ಪ್ರವಾದಿಗಳು ಇದ್ದಿರ್ಬೋದು.
ಇದ್ದರು.
ಬಟ್ ಅವಳು ಎಲ್ಲಿ ಸಹ ಹೋಗದೆ ಇವನ ಹತ್ರನೇ, ಅವನೇ ಬೇಕು, ಅವನ ಹತ್ರನೇ ಬರಬೇಕು, ಅವನೇ ನನಗೆ ಸದುತ್ತರ ಕೊಡಬೇಕು.
ಹೋಗದೆ.
ಮೊದಲು ದೇವರು, ನಂತರವಾಗಿ ಸೇವಕರು.
ಹೌದು. ಸೇವಕರು.
ನಿಜವಾಗ್ಲೂ ಅವಳ ಜೀವನದಲ್ಲಿ ಆ ಒಂದು ಡೆಡಿಕೇಶನ್, ಆ ಒಂದು ಸಮರ್ಪಣೆ ಇದ್ದ ನಿಮಿತ್ತವಾಗಿ ದೇವರು ಎಲ್ಲಿ ಕೈ ಬಿಡಲಿಲ್ಲ.
ಹೌದು ಹೌದು, ಖಂಡಿತ.
ದೇವರಿಗೋಸ್ಕರವಾಗಿ ಅವಳು ಒಪ್ಪಿಸಿಕೊಟ್ಲು, ಹೌದು, ದೇವರ ಸೇವಕರಿಗೋಸ್ಕರವಾಗಿ ಮಾನಿಸಿದ್ಲು. ನೋಡಿ, ಮೊದಲು ನಮ್ಮ ಜೀವನದಲ್ಲಿ ಯಾವ ಡೆಡಿಕೇಶನ್ ಇತ್ತು ಅದೇ ಕೊನೆಯವರೆಗೂ ಇರಬೇಕು.
ಖಂಡಿತವಾಗ್ಲು ಬದಲಾಗಬಾರ್ದು.
ಇವಳು ಅದೇ ನೋಡಿ, ಮೊದಲು ಮಗು ಕೊಟ್ಟ ಮೇಲೆ ಅವಳ ಯಾವ ಒಂದು ಪ್ರತಿಷ್ಠೆಯಲ್ಲಿ ಇದ್ಲೋ ಅದೇ ಪ್ರತಿಷ್ಠೆ ಅವಳಿಗೆ
ಕಂಟಿನ್ಯೂ
ಕೊನೆವರೆಗೂ. ನನಗೆ ಅದು ತುಂಬ ಇಷ್ಟ ನೋಡಿ, ಲಾಸ್ಟ್ವರೆಗೂ ಮಗು ವಾಪಸ್ ಪಡ್ಕೊಳ್ಳುವವರೆಗೂ ಅವಳು ಒಂದೇ, ನನಗೆ ಬೇರೆ ಯಾರ ಹತ್ರ ನಾನು ಹೋಗುವುದಿಲ್ಲ, ನನಗೆ ಬೇರೆ ಯಾರು ಸಹ ಬೇಡ, ನನಗೆ ಒಬ್ಬರೇ ಅವರು ಹೇಳಿದ್ದಾರೆ, ಅವರೇ ಕೊನೆಯವರೆಗೂ. ಆಗಿದ್ಮೇಲೆ ಒಂದೇ ಸೇವಕರು.
ಅದೇ ನಂಬಿಗಸ್ತಿಕೆ ಕೂಡ
ನಂಬಿಗಸ್ತಿಕೆ, ಅದು ನಂಬಿಗಸ್ತಿಕೆಯನ್ನು ತೋರಿಸಿದ ನಿಮಿತ್ತವಾಗಿ ಜ್ಞಾನೋಕ್ತಿಯಲ್ಲಿ ನಾವು ನೋಡ್ತೇವಲ್ಲ, ನಾವು ನೋಡ್ತೇವೆ ನೋಡಿ, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ನಾವು ಆಶೀರ್ವಾದ ಪೂರ್ಣರಾಗಬೇಕಾದ್ರೆ, ನಮ್ಮ ಜೀವನದಲ್ಲಿ ಒಂದು ಆಶೀರ್ವಾದ ಪಡ್ಕೊಳ್ಬೇಕಾದ್ರೆ, ನಾವು ಆಶೀರ್ವಾದ ನಿಧಿಯಾಗಿರ್ಬೇಕಾದ್ರೆ ನಂಬಿಗಸ್ತರಾಗಿರ್ಬೇಕು.
ಖಂಡಿತ.
ನಾವು ಯಾವಾಗ ನಂಬಿಕೆಯನ್ನು ತೋರಿಸ್ತೇವೆ, ದೇವರು ನಮ್ಮ ಜೀವನದಲ್ಲಿ ಏನು ಮಾಡ್ತಾನೆ, ಆತನ ನಂಬಿಗಸ್ತಿಕೆಯನ್ನು ತೋರಿಸ್ತಾನೆ ಅಲ್ವಾ?
ಖಂಡಿತವಾಗ್ಲು.
ಕೆಲವೊಮ್ಮೆ ನಾವೇ ಅಪನಂಬಿಗಸ್ತರಾಗ್ತೇವೆ, ಆದ್ರೂ ಸಹ ಆತನೇ ಏನಾಗ್ತಾನೆ, ನಂಬಿಗಸ್ತನೇ ಆಗಿರ್ತಾನೆ.
ನಂಬಿಗಸ್ತ, ನಾವು ಕೆಲವೊಮ್ಮೆ ಅಂತಲ್ಲ, ಹೆಚ್ಚು ಕಮ್ಮಿ ನಾವು ಅಪನಂಬಿಗಸ್ತಿಕೆನೇ ನಮ್ಮ ಜೀವಿತದಲ್ಲಿ ಹೆಚ್ಚಿರೋದು.
<laughs>
ಆದರೆ ದೇವರು ನೋಡಿ ಎಷ್ಟು ನಂಬಿಗಸ್ತನಾಗಿ ನಮ್ಮನ್ನು ಪ್ರೀತಿಸ್ತಾರೆ ಅಂದರೆ ನಮ್ಮೆಲ್ಲ ಕಷ್ಟದಲ್ಲಿ ಆತ ನಮಗೆ ಸಹಾಯ ಮಾಡ್ತಾರೆ. ನಮ್ಮಲ್ಲಿ ಕೂಡ ಅಂಥ ವಿಷಯಗಳನ್ನು ನಾವು ಕಲಿತುಕೊಂಡು ಅದನ್ನು ಅಳವಡಿಸ್ಕೊಳ್ಬೇಕು. ನಂಬಿಗಸ್ತಿಕೆ, ಈ ಸಹೋದರಿ ಜೀವಿತದಲ್ಲಿದ್ದಂಥ ನಂಬಿಗಸ್ತಿಕೆ, ಅವಳ ಸೇವಕರನ್ನು ಸನ್ಮಾನಿಸಿದ್ದು, ಇದೆಲ್ಲ ಒಂದು ಮಾದರಿ ಎಂಬುದಾಗಿ ನಾವು ನೋಡುತ್ತೇವೆ ಈಗಿನ ಕಾಲದ ಸಹೋದರಿಯರಿಗೆ. ಮತ್ತು ನಾವು ಇವಳ ವಿಷಯವಾಗಿ ನೋಡುವಾಗ, ಇವಳು 37ನೇ ವಾಕ್ಯಕ್ಕೆ ನಾವು ಬರುವಾಗ, ಹೀಗೆ ನೀವು ಮೊದಲೇ ಹೇಳಿದ ಹಾಗೆ ಅವಳೇ ಕೊನೆಯ ತನಕ, ಮಗನನ್ನು ತಿರುಗಿ ಸಿಗುವ ತನಕ ಅವಳು ನಂಬಿಗಸ್ತಳಾಗಿ ಅದೇ ಸೇವಕರ ಹತ್ರನೇ ಮುಂದುವರಿತಾ ಇದ್ದಾಳೆ, ಬೇರೆ ಎಲ್ಲೂ ಹೋಗದೆ. ಆಮೇಲೆ ಇವಳು ಏನು ಮಾಡ್ತಾ ಇದ್ದಾಳೆ, ಮಗನನ್ನು ಸಿಕ್ಕಿತಲ್ಲ, ಮಗು ಸಿಕ್ಕಿ ವಾಪಸ್ಸು ಮಗನಿಗೆ ಜೀವ ಬಂತು, ಮಗನಿಗೆ ಜೀವ ದೇವರು ಕೊಡ್ತಾ ಇದ್ದಾರೆ.
ಹೌದು,
ಆಮೇಲೆ ಇವಳು ಏನು ಮಾಡಿಲ್ಲ, ಹಬ್ಬ ಸಾಕಾಯಿತು ನನಗೆ ಹೇಗೂ ಮಗನ ಜೀವ ಒಂದು ಉಳೀತಲ್ಲ ಸಾಕಂತೇಳಿ ಇವಳು ಹೋಗಲಿಲ್ಲ.
ಬಿಟ್ಟು ಓಡಲಿಲ್ಲ.
ಅಲ್ಲೂ ಕೂಡ ಇವಳು ಏನು ಮಾಡ್ತಾ ಇದ್ದಾಳೆ, 37ನೇ ವಾಕ್ಯದಲ್ಲಿ, ಆಕೆಯು ಹತ್ತಿರ ಬಂದು ಅವನ ಪಾದಗಳಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಮಗನನ್ನು ತೆಗೆದುಕೊಂಡು ಹೋದಳು. ಒಂದು ಕೃತಜ್ಞತೆಯ ಮನೋಭಾವ.
ಹೌದು,
ದೇವರಿಗೂ ದೇವರ ಸೇವಕರಿಗೂ ಕೃತಜ್ಞತೆ ಸಲ್ಲಿಸುವಂಥ ಒಂದು ಮನೋಭಾವ ನಾವು ನೋಡ್ತಾ ಇದ್ದೇವೆ. ಇದು ಬಹಳ ಪ್ರಾಮುಖ್ಯವಾಗಿ ಸಹೋದರಿಯರ ಜೀವಿತದಲ್ಲಿ ಇರಬೇಕು. ಹಾಗಿದ್ರೇ ನಮಗೆ ದೇವರ ಆಶೀರ್ವಾದ ಸಿಗ್ತದೆ. ದೇವರಿಗೆ ಕೂಡ ಉಪಕಾರ ಸ್ತುತಿ ಮಾಡಬೇಕು, ಹಾಗೆ ಸೇವಕರಿಗೆ ಕೂಡ ನಾವು ಕೃತಜ್ಞತೆ ಉಳ್ಳವರಾಗಿದ್ದರೆ ಮಾತ್ರ ನಮ್ಮ ಜೀವಿತದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡಿ, ಅವಳಿಗೆ ಅದೊಂದು ಎಲ್ಲ ನಷ್ಟವಾಗಿ ಹೋದಂಥ ಒಂದು ಪರಿಸ್ಥಿತಿ. ಮಗ ಹುಟ್ಟಿದ, ಆದರೆ ಕೈಗೆ ಸಿಗಲಿಲ್ಲ.
ಹೌದು.
ಗಂಡನ ಪರಿಸ್ಥಿತಿ ನೋಡಿದರೆ ಮುದುಕ ಆಗಿದ್ದಾರೆ, ಅವರು ಯಾವಾಗ ಸಾಯ್ತಾರೆ ಹೇಳಲಿಕ್ಕೆ ಬರಲ್ಲ. ನೋಡಿ, ಇಂಥೆಲ್ಲ ಪರಿಸ್ಥಿತಿಯ ಮಧ್ಯದಲ್ಲಿ ಅವಳು ದೇವರ ಜೊತೆಗೆ, ದೇವರ ಸೇವಕರ ಜೊತೆಗೆ ದೃಢವಾಗಿ ನಿಂತಂಥ ಒಂದು ಅನುಭವನ ನಾವು ಕಾಣ್ತಾ ಇದ್ದೇವೆ. ಕೃತಜ್ಞತೆ ಉಳ್ಳವರಾಗಿ ಕೊನೆಯ ತನಕ ದೇವರನ್ನ ನಾವು ಸ್ತುತಿಸುವಂಥವರಾಗಿರಬೇಕು. ಹಾಗೆ ಮತ್ತೆ ನಾವು ಇವಳ ಜೀವಿತದಲ್ಲಿ ಹೀಗೆ ಮತ್ತೆ ನೋಡ್ತಾ ಇದ್ದೇವೆ.
ಮತ್ತು ಅನೇಕ ಸಂಗತಿಗಳನ್ನು ಅಲ್ಲಿ ನಾವು ಇವಳ ಕುರಿತಾಗಿ ಕಲಿಬೋದು. ಮತ್ತು 8ನೇ ಅಧ್ಯಾಯಕ್ಕೆ ನಾವು ಬರುವಾಗ, ಇದೇ 2 ಅರಸುಗಳ ಪುಸ್ತಕ, ಅಲ್ಲಿ 1ನೇ ವಾಕ್ಯದಿಂದ ಕೆಲವೊಂದು ವಿಷಯಗಳನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅಲ್ಲಿ ಅವಳಿಗೆ ನಾವು ನೋಡ್ತಾ ಇದ್ದೇವೆ 1ನೇ ವಾಕ್ಯದಲ್ಲಿ, ಎಲೀಷನು ತಾನು ಬದುಕಿಸಿದ ಹುಡುಗನ ತಾಯಿಗೆ, ಅಂದರೆ ಇದೇ ಶೂನೇಮಿನ ಸ್ತ್ರೀ, ಯೆಹೋವನು ಈ ದೇಶಕ್ಕೆ 7 ವರ್ಷಗಳ ಬರವನ್ನು ಕಳುಹಿಸಿರುತ್ತಾನೆ, ಆದುದರಿಂದ ನೀನು ನಿನ್ನ ಮನೆಯವರೊಡನೆ ಯಾವುದಾದರೊಂದು ಪರದೇಶಕ್ಕೆ ಹೋಗಿ ಅಲ್ಲಿ ವಾಸಿಸು ಎಂದು ಹೇಳಿದರು.
ಸರಿ. ಹ್ಞೂ. ಪರದೇಶಕ್ಕೆ ಹೋಗಿ.
ನೋಡಿ, ಇವಳು ಅಲ್ಲಿ ಇಡೀ ದೇಶಕ್ಕೆ ಬರಗಾಲ ಬರ್ತಾ ಇದೆ.
ಹೌದು.
ಆದರೆ ಸೇವಕರೇನು ಹೇಳ್ತಾ ಇದ್ದಾಳೆ ಬಂದು, ಇಡೀ ಊರಿನ ಜನಕ್ಕೆ ಯಾರಿಗೂ ಹೇಳಲಿಲ್ಲ, ಇವಳಿಗೆ ಬಂದು ಹೇಳ್ತಾ ಇದ್ದಾರೆ, ಸೇವಕ ಪರ್ಸನಲ್ ಆಗಿ ಬಂದು ಹೇಳ್ತಾ ಇದ್ದಾರೆ, ನೋಡು ಈ ದೇಶಕ್ಕೆ ಬರ ಬರ್ತಾ ಉಂಟು, ನೀನೇನು ಮಾಡು, ನಿನ್ನ ಕುಟುಂಬ ಸಮೇತ ನೀನು ಎಲ್ಲಾದರೂ ಒಂದು ದೇಶಕ್ಕೆ ಹೋಗಿ ಬರ ಮುಗಿಯೋ ತನಕ ಇದ್ದು ಬಾ ಎಂಬುದಾಗಿ.
ಹ್ಞೂ. ಹೌದೌದು. ಹ್ಞೂ ಹ್ಞೂ. ಇದು ಬಾ. ಹ್ಞೂ
ನೋಡಿ, ನಾವು ಸೇವೆ ದೇವರಿಗೋಸ್ಕರ ನಾವು ನಿಲ್ಲುವಾಗ ಮುಂದೆ ನಮಗೆ ಬರಲಿಕ್ಕಿರುವಂಥ ವಿಷಯಗಳನ್ನು ದೇವರು ತಿಳಿಸಿಕೊಡ್ತಾರೆ.
ಹ್ಞೂ. ಹೌದು.
ನೋಡಿ, ಒಂದು ವೇಳೆ ಅವಳಿಗೆ ಆ ಒಂದು ಪರಿಸ್ಥಿತಿಯ ಮೂಲಕ ಅವಳು ದಾಟಿ ಹೋಗದೇ ಇದ್ದರೆ, ಮುಂಚೆ ನಾವು ನೋಡಿದ ಪ್ರಕಾರ ಅವಳಿಗೆ ಮಗ ಹುಟ್ಟುತ್ತಾನೆ, ಮಗ ಸತ್ತು ಹೋಗ್ತಾನೆ, ಆಮೇಲೆ ಮಗನನ್ನು ದೇವರು ಜೀವಂತವಾಗಿ ಕೊಡ್ತಾ ಇದ್ದಾರೆ.
ಹ್ಞೂ.
ಇದೆಲ್ಲ ಘಟನೆಗಳು ಅವಳ ಜೀವಿತದಲ್ಲಿ ನಡೀದೇ ಇದ್ದರೆ ಈ ಬರಗಾಲದಲ್ಲಿ ಅವಳು ಸಿಕ್ಕಿ ಹಾಕಿಕೊಳ್ತಿದ್ಲು.
ಹೌದು.
ಅವಳು ಏನು ಮಾಡ್ತಾ ಇದ್ದಾಳೆ? ಆದರೆ ಇಲ್ಲಿ ಎಲೀಷಾ ಹೇಳ್ತಾ ಇದ್ದಾರೆ, ನೀನು ಏನು ಮಾಡು, ಹೊರದೇಶಕ್ಕೆಲ್ಲ ಪರದೇಶಕ್ಕೆ ಬೇರೆ ಎಲ್ಲಾದರೂ ಹೋಗಿ ನೀನು ವಾಸವಾಗಿ ಇರು.
ಹ್ಞೂ.
ನೋಡಿ, ನಮ್ಮ ಜೀವಿತದಲ್ಲಿ ದೇವರು ಅದ್ಭುತಗಳನ್ನು ಮಾಡಬೇಕಾದರೆ ಅಲ್ಲವ, ಮುಂದೆ ಬರಲಿಕ್ಕಿರುವಂಥ ಏನು ಹೇಳೋದು, ದೇವರ ಕೋಪಗಳಿಂದ ನಾವು ತಪ್ಪಿಸಿಕೊಳ್ಬೇಕಾದ್ರೆ ನಾವು ಕರ್ತನಿಗೋಸ್ಕರ, ಸೇವೆಗೋಸ್ಕರ ಅಥವಾ ಸೇವಕರನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಳುವಂಥ ಒಂದು, ಸೇವಕರನ್ನು ಗಟ್ಟಿಯಾಗಿ ಹಿಡಿಬೇಕಂದ್ರೆ ಏನು ಮಾಡಿದ್ರು ಹಾಗೆ ಅಲ್ಲ, ಅಂದರೆ ಯಾವ ವಿಷಯಕ್ಕಾದರೂ ದೇವರ ಸನ್ನಿಧಿಗೆ ಬರುವಂಥ ಒಂದು ಮನಸ್ಸು ನಮ್ಮಲ್ಲಿ ಇರಬೇಕು.
ಹೌದು. ಸ್ವಭಾವ. ಹ್ಞೂ. ಇರಬೇಕು.
ಹಾಗಿರುವಾಗ ದೇವರು ನಮ್ಮನ್ನು ಬರಗಾಲದಿಂದ ತಪ್ಪಿಸುವ, ದೇವರ ವಾಕ್ಯದಲ್ಲಿ ಕೀರ್ತನೆಯಲ್ಲಿ ನಾವು ನೋಡ್ತೇವೆ, ತನ್ನ ಭಕ್ತರ ಪ್ರಾಣವನ್ನು ಬರಗಾಲದಿಂದ ದೇವರು ತಪ್ಪಿಸ್ತಾನೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ.
ಹೌದು. ಹ್ಞೂ.
ನೋಡಿ, ನಾವು ಇವಳ ಜೀವಿತದಲ್ಲಿ ಅದನ್ನೇ ಕಲಿತಾ ಇದ್ದೇವೆ.
ಹೌದು.
ಪ್ರವಾದಿ ಬಂದು ಇವಳ ಹತ್ರ ಹೇಳ್ತಾ ಇದ್ದಾರೆ, ನೀನು ಹೋಗಿ ಹಾಗೆ ವಾಸ ಮಾಡು ಎಂಬುದಾಗಿ.
ಹ್ಞೂ
ಆಮೇಲೆ 2ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆಕೆಯು ದೇವರ ಮನುಷ್ಯನ ಅಪ್ಪಣೆಯಂತೆ ತನ್ನ ಮನೆಯವರೊಡನೆ ಸ್ವದೇಶವನ್ನು ಬಿಟ್ಟು ಹೋಗಿ ಫಿಲಿಷ್ಟಿಯರ ದೇಶದಲ್ಲಿ 7 ವರ್ಷ ವಾಸವಾಗಿದ್ದಳು. ಹೀಗೆ ಇವಳು 7 ವರ್ಷ ಅಲ್ಲಿ ಫಿಲಿಷ್ಟಿಯರ ದೇಶದಲ್ಲಿ ಉಳ್ಕೊಳ್ತಾ ಇದ್ದಾಳೆ.
ಹ್ಞೂ.
ಇಲ್ಲಿ ಇವಳು ವಾಸವಾಗಿದ್ದಂಥ ಈ ಸ್ಥಳದಲ್ಲಿ ಏನಾಯಿತು, ಬರಗಾಲ ಬಂದಿದ್ದರ ನಿಮಿತ್ತ ಇವಳು ಬರಗಾಲ ಮುಗಿಯೋ ತನಕ ಬೇರೆ ದೇಶದಲ್ಲಿ ದೇವರು ಇವಳನ್ನು ಪೋಷಣೆ ಮಾಡ್ತಾ ಇದ್ದಾಳೆ.
ಬರಗಾಲ ಬಂತು. ಹೌದು. ಹ್ಞೂ.
ಆ ಬರಗಾಲದಲ್ಲಿ ಮಗಳೇ, ನೀನೇನು ಅವರೊಂದಿಗೆ ನೀನು ನಾಶವಾಗಬೇಡ, ನಿನ್ನನ್ನು ನಾನು ಸುರಕ್ಷಿತವಾದ ಸ್ಥಳದಲ್ಲಿ ನಿನ್ನನ್ನು ನಿನ್ನ ಮನೆಯವರನ್ನು ನಾನು ಸಂರಕ್ಷಿಸ್ತೇನೆ ಅಂತೇಳಿ ದೇವರು ಅವಳನ್ನು ಒಂದು ಒಳ್ಳೆಯ ಸ್ಥಳದಲ್ಲಿ ತಗೊಂಡೋಗಿ ಅಲ್ಲಿ 7 ವರ್ಷಗಳ ಕಾಲ ಅವಳನ್ನು ಪೋಷಣೆ ಮಾಡ್ತಾ ಇದ್ದಾಳೆ.
ಹೌದೌದು. ಹ್ಞೂ
ಹೀಗೆ ನಾವು ಮುಂದೆ ಓದಿ ಬರುವಾಗ ಬರಗಾಲ ಮುಗಿದ ನಂತರ ಇವಳು ತನ್ನ ಸ್ವಂತ ದೇಶಕ್ಕೆ ತಿರುಗಿ ಬರ್ತಾ ಇದ್ದಾಳೆ.
ಹೋಗ್ತಾಳೆ. ಹ್ಞೂ
ಬರುವಂಥ ಸಂದರ್ಭದಲ್ಲಿ ಈಗ ಇವಳು ಉಳ್ಕೊಂಡಂಥ ಸ್ಥಳ, ಮನೆ ಎಲ್ಲ ಬೇರೆ ಯಾರೋ ವಶಪಡಿಸಿಕೊಂಡು ಬಿಟ್ಟಿದ್ದಾರೆ.
ಹ್ಞೂ
ಈಗ ಇವಳಿಗೆ ನ್ಯಾಯ ಸಿಗಬೇಕು. ಇವಳು ಬಂದು ಈಗ ಇಲ್ಲಿ ನೋಡ್ತಾ ಇದ್ದಾಳೆ, ಅಯ್ಯೋ ನನ್ನ ಮನೆ ಯಾರೋ ತಕ್ಕೊಂಡಿದ್ದಾರೆ,
ಹೌದು. ಬೇರೆ ಯಾರೋ ಒಂದು ವಾಸ ಮಾಡಿದ್ದಾರೆ.
ವಾಸ ಮಾಡ್ತಾ ಇದ್ದಾರೆ ಅಂತೇಳಿ ಇವಳಿಗೆ ದುಃಖ ಆಯಿತು.
ಹ್ಞೂ
ಆದರೆ ಇವಳು ಏನು ಮಾಡ್ತಾ ಇದ್ದಾಳೆ, ಅರಸನ ಬಳಿಗೆ. ಇದಕ್ಕಿಂತ ಮುಂಚೆ ಎಲೀಷ ಕೇಳ್ತಿದ್ದಾನೆ, ನಾವು 4ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅರಸನ ಬಳಿಯಲ್ಲಿ ನಿನ್ನ ಬಗ್ಗೆ ಏನಾದರೂ ಮಾತಾಡಬೇಕಾ ಅಂತ ಕೇಳ್ತಾರೆ ಎಲೀಷನು ಪ್ರವಾದಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಹಾಗೆ ಇವಳು ಏನಿಲ್ಲ ಹೇಳ್ತಿದ್ದಾಳೆ. ಆದರೆ ನನ್ನ ಒಂದು ಇದರಲ್ಲಿ ನಾವು ಕಲಿಯುವಾಗ ನಮಗೇನು ಗೊತ್ತಾಗ್ತದೆ ಅಂದರೆ, ಎಲೀಷ ಅರಸನ ಬಳಿಗೆ ಕೂಡ ಹೋಗಿ ಇವಳ ಬಗ್ಗೆ ಮಾತಾಡಿದ್ದಾರೆ.
ಹ್ಞೂ ಹೇಳಿ ಮಾತಾಡಿರ್ತಾನೆ. ಹೌದು.
ಅದಕ್ಕೆ ಇವಳು ಸೀದಾ ಅರಸನ ಹತ್ರನೇ ಹೋಗ್ತಾ ಇದ್ದಾಳೆ.
ಹ್ಞೂ
ಎಲೀಷನ ಬಳಿಗೆ ಹೋಗಿದ್ದಾಗಿ ಅಲ್ಲಿ ನಾವು ನೋಡ್ತಾ ಇಲ್ಲ.
ಹೌದು.
ಅವಳು ಏನು ಮಾಡ್ತಾ ಇದ್ದಾಳೆ, 4ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆ ಸಮಯದಲ್ಲಿ ಅರಸನು ದೇವರ ಮನುಷ್ಯನ ಸೇವಕನಾದ ಗೇಹಸಿಗೆ ಎಲೀಷನು ಮಾಡಿದ ಎಲ್ಲ ಮಹತ್ಕಾರ್ಯಗಳನ್ನು ನನಗೆ ವಿವರಿಸು ಎಂದು ಆಜ್ಞಾಪಿಸಿದನು.
ಹ್ಞೂ
ಈಗ ಅರಸ ಏನು ಮಾಡ್ತಾ ಇದ್ದಾನೆ, ಆಜ್ಞಾಪಿಸ್ತಾ ಇದ್ದಾನೆ, ನೀನು ನನಗೆ ಆ ಸಹೋದರಿಗೆ ಎಲೀಷ ಏನೇನು ಮಾಡಿದ ಅದನ್ನು ನನಗೆ ಈಗ ಇಲ್ಲಿ ಹೇಳು ಅಂತ ಒಂದು ಆಜ್ಞೆ ಗೇಹಸಿಗೆ.
ಹ್ಞೂ ಹೌದು. ಹ್ಞೂ
ಗೇಹಸಿ ಅದನ್ನೆಲ್ಲ ವಿವರಿಸುತ್ತಾ ಇರುವಾಗ ದೇವರ ಕಾರ್ಯ ನೋಡಿ ಅದೆಲ್ಲ ಅವಳು ಮಾತಾಡ್ತಾ, ಅವರಲ್ಲಿ ಗೇಹಸಿ ಮತ್ತು ಅರಸ ಮಾತಾಡ್ತಾ ಇರುವಾಗಲೇ ಇವಳು ಅಲ್ಲಿ ಬಾಗಿಲ ಬಳಿಯಲ್ಲಿ ಬರ್ತಾ ಇದ್ದಾಳೆ.
ಹೌದು. ಹ್ಞೂ ಬರ್ತಾಳೆ. ಹ್ಞೂ
ಆಗ ಗೇಹಸಿ ಹೇಳ್ತಾನೆ, ನೋಡಿ ಅರಸನೇ, ನಾನು ಮಾತಾಡ್ತಿದ್ದಂಥ ತಾಯಿ ಮತ್ತು ಮಗ ಇವರೇ ಅಂಥೇಳಿ ಅವರನ್ನು ಪರಿಚಯ ಪಡಿಸಿ ಕೊಡ್ತಾ ಇದ್ದಾರೆ.
ಹ್ಞೂ
ನೋಡಿ, ಅವಳಿಗೆ ನ್ಯಾಯ ಸಿಕ್ಕಬೇಕಾಗಿದ್ದ ಎಲ್ಲಿ, ಅರಸನ ಬಳಿಯಲ್ಲಿ ಅವಳಿಗೆ ಹೋಗಲಿಕ್ಕೆ ದೇವರು ಮಾರ್ಗ ತೆರೀತಾ ಇದ್ದಾರೆ.
ಹ್ಞೂ ಹ್ಞೂ
ಅರಸನ ಬಳಿಗೆ ಹೋಗಿ ಅವಳು ಮಾತಾಡ್ತಾ ಇದ್ದಾಳೆ. ಅದರ ನಿಮಿತ್ತವಾಗಿ ಅವಳಿಗೆ ಯಾರೋ ವಶಪಡಿಸಿ, ಅವಳ ಸ್ವಂತ ಜಾಗವೇ ಬೇರೆ ಪರಾಧೀನವಾಗಿದ್ದಂಥ ಜಾಗ ಅವಳಿಗೆ ಅಲ್ಲಿ ತಿರುಗಿ ಸಿಗುವ ಹಾಗೆ ದೇವರು ಅದ್ಭುತವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹೌದು. ಅಂದರೆ ಇವಳು ಹೋಗೋದಕ್ಕಿಂತ ಮುಂಚೆ ಅಲ್ಲಿ ಗೇಜ್ ಹೇಳ್ತಾನೆ ವಿವರವಾಗಿ.
ಅದಕ್ಕೆಲ್ಲ ಹೌದು, ಇವಳ ಬಗ್ಗೆ ಹೇಳ್ತಾ ಇದ್ದಾರೆ.
ಅಂದರೆ ಕೆಲವೊಮ್ಮೆ ನಾವು ನೋಡಿ, ಅಯ್ಯೋ ಅವರ ದಯೆ ನಮ್ಮ ಮೇಲೆ ದೊರಕಿದ್ರೆ ಒಳ್ಳೆಯದಿತ್ತು ಅಂದರೆ ನಾವು ನಮ್ಮ ಪ್ರಯತ್ನದಿಂದ ಮಾನಸಿಕವಾದಂಥ ಆಲೋಚನೆಯನ್ನು ನಾವು ನೆನೆಸಿ ನಾವೇನು ಮಾಡ್ತೇವೆ, ಅಯ್ಯೋ ನಾವು ಹೋಗೋದಕ್ಕಿಂತ ಮುಂಚೆ ಯಾರಾದರೂ ಅಂದರೆ ನಾವೇ ಮೊದಲೇ ಪ್ರಯತ್ನ ಮಾಡಿರ್ತೇವೆ, ನಾವು ಅವರ ಬಳಿಗೆ ಹೋಗಬೇಕು, ಇವರ ಬಳಿಗೆ ಹೋಗಬೇಕು.
ಮನುಷ್ಯ ಹೌದು, ಮನುಷ್ಯ ಹೌದು.
ಇಲ್ಲ ನೋಡಿ, ದೇವರ ಸಮಯ ಬಂದಾಗ, ದೇವರ ಸಮಯ ಸರಿ, ನಾವು ಯಾವಾಗ ದೇವರ ಜೊತೆಯಲ್ಲಿ ಸರಿಯಾದ ಸಂಬಂಧವನ್ನು ಕಟ್ತೇವೆ, ಆಗ ದೇವರು ಅಲ್ಲಿ ಎಲ್ಲೆಲ್ಲಿ ನಮಗೆ ದಯೆ ದೊರಕಬೇಕು ಅಲ್ಲೆಲ್ಲೆಲ್ಲ ದೇವರು ಏನು ಮಾಡ್ತಾನೆ, ಮಾತನಾಡ್ಕೊಂಡು ಬರ್ತಾನೆ.
ಹೌದು ಹೌದು, ಮಾರ್ಗತೆ ಖಂಡಿತ.
ಗೇಜಿ ಬಂದು ಅರಸನ ಹತ್ರ ಹೇಳಲಿಕ್ಕೂ ಸಹ ಬಾಗಿಲಲ್ಲಿ ಅವಳು ಮತ್ತು ಮಗ ಬರಲಿಕ್ಕೆ ಸಹ ಒಂದಾಯಿತು.
ಅವಳು ಬರಲಿಕ್ಕೆ
ಅದು ದೇವರ ಸಮಯ, ದೇವರ ಕಾರ್ಯ.
ದೇವರ ಕಾರ್ಯ ಖಂಡಿತ.
ನಾವು ಯಾವಾಗ ದೇವರ ಜೊತೆ ನೋಡಿದೆ, ಇದರಲ್ಲಿ ಸಹ ನಾವು ನೋಡ್ತೇವೆ, ಯೋಹಾನ ಸುವಾರ್ತೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಿಕ್ಕೆ ಆಗುವುದಿಲ್ಲ.
ಮಾಡಲಾರೆ ಖಂಡಿತ.
ಹೌದಾ ಅಲ್ಲ?
ಹೌದು, ಎಸ್.
ಈಗ ಇವಳು ದೇವರ ಜೊತೆಲಿ ಇದ್ದು ದೇವರ ಹತ್ರ ಅವಳ ಎಲ್ಲ ವಿಷಯಗಳನ್ನು ಮೊದಲು ಹೇಳಿರ್ತಾಳೆ, ಹೇಳದೇ ಇರಲಿಕ್ಕಿಲ್ಲ.
ಹೌದು.
ನಂತರವಾಗಿ ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸೀದಾ ಅವಳ ಅರಸನ ಬಳಿಗೆ ಬರಬೇಕಾದ್ರೆ ಆಲ್ರೆಡಿ ಅರಸನ ಹತ್ರ ಗೇಹಜಿ ಮಾತಾಡ್ತಾ ಇದ್ದಾನೆ.
ಅದೇ ಅದೇ.
ನಮ್ಮ ಜೀವನದಲ್ಲಿ ಸಹ ಹಾಗೆ, ನಾವು ನಮ್ಮ ಜೀವನದಲ್ಲಿ ದೇವರ ದಯೆ ದೊರಕಬೇಕು, ದೊಡ್ಡವರ ಅಂದರೆ ನಮ್ಮ ವಿಷಯದಲ್ಲಿ ನಮಗೆ ನ್ಯಾಯ ಸಿಗಬೇಕಾದ್ರೆ ನಾವು ಮೊದಲು ದೇವರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥಿಸಬೇಕು.
ಹೌದು,
ದೇವರು ಏನು ಮಾಡ್ತಾನೆ, ಎಲ್ಲಿ ಕಾರ್ಯ ಮಾಡಬೇಕು, ಎಲ್ಲಿ ಮುಟ್ಟಬೇಕು, ದೇವರು ಏನು ಮಾಡ್ತಾನೆ, ಅಲ್ಲಿ ಮುಟ್ತಾನೆ.
ನಿಜವಾಗ್ಲೂ ಅಲ್ಲಿ ಮಾಡು.
ಹಾಗೆ ಇವಳ ಜೀವನದಲ್ಲಿ ಸಹ ಕೆಲವೊಂದು ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಸ್ವಭಾವಗಳು ಅವಳಲ್ಲಿ ನಾವು ಕಾಣ್ಬೋದು ಅಲ್ಲ.
ಖಂಡಿತವಾಗಲೂ ಅದೇ ನಾವು ನೋಡ್ತಾ ಇದ್ದೇವೆ. ಈ ಸಹೋದರಿ, ಅವಳ ಹೆಸರು ಬರೆಯಲ್ಪಟ್ಟಿಲ್ಲ. ಕಳೆದ ಸಲ ನಾವು ಹೇಳಿದ್ದೇವೆ, ಅವಳ ಹೆಸರು ಯಾಕೆ ದೇವರ ಆತ್ಮನು ತಿಳಿಸಲಿಲ್ಲ ನಮಗೆ ಗೊತ್ತಿಲ್ಲ.
ಹೌದು.
ಆದರೆ ಶೂನೇಮಿನ ಸ್ತ್ರೀ ಅಂತ ಅಷ್ಟೇ, ಅಥವಾ ಕುಲೀನ ಸ್ತ್ರೀ ಅಷ್ಟೇ ನೋಡಿ.
ಊರಿನ ಸ್ತ್ರೀ. ಹೌದು
ಆದರೆ ಇವಳ ಹೆಸರು ಇಲ್ಲ, ಆದರೆ ಇವಳು ಮಾಡಿದಂಥ ಒಂದು ಶ್ರೇಷ್ಠವಾದ ಕಾರ್ಯಗಳು ಇವತ್ತು ಕೂಡ ಜೀವಂತವಾಗಿ ಇವೆ ನೋಡಿ.
ಹೌದು
ಇವಳಿಗೆ ಆ ಒಂದು ಸೇವಕರನ್ನು ಸನ್ಮಾನಿಸಿದ್ರ ನಿಮಿತ್ತವಾಗಿ ಇವಳಿಗೆ ನಷ್ಟವಾಗಿ ಹೋದದನ್ನು ದೇವರು ತಿರುಗಿ ಕೊಡ್ತಾ ಇದ್ದಾರೆ.
ಹೌದು.
ಮತ್ತು ನೀವು ಹೇಳಿದ ಹಾಗೆ ಯಾರ್ಯಾರ ಬಳಿಯಲ್ಲಿ ಯಾವ್ಯಾವ ಸಮಯದಲ್ಲಿ ಮಾತಾಡಬೇಕು, ಯಾರು ಹೋಗ್ಬೇಕು, ಎಲ್ಲ ಮಾರ್ಗವನ್ನು ದೇವರೇ ಸರಿಪಡಿಸ್ತಾರೆ.
ಹೌದು,
ನಾವಾಗಿ ಅದಕ್ಕೋಸ್ಕರ ಪ್ರಯತ್ನ ಪಡೋದು ಬೇಕಾಗಿಲ್ಲ.
ಪ್ರಯತ್ನ. ಹೌದು ಹೌದು.
ಇದು ನಮಗೊಂದು ಒಳ್ಳೆ ಮಾದರಿಯಾಗಿ ದೇವರಾತ್ಮನು ಬರೆದಿಟ್ಟಿದ್ದಾರೆ. ನಾವು ಎಲ್ಲಿ ಕಾಲಿಡಿಬೇಕು, ಎಲ್ಲಿ ನಮ್ಮ ದುಃಖ ಸುರಿಸಬೇಕು, ಅಲ್ಲಿ ನಾವು ಮಾಡಿದರೆ ದೇವರು ಆಟೋಮೆಟಿಕ್ಕಾಗಿ ನಮಗೋಸ್ಕರ ಮಾರ್ಗಗಳನ್ನು ತೆರೆದೇ ತೆರೆಯುತ್ತಾರೆ ಎನ್ನುವ ವಿಷಯವನ್ನು ನಾವು ಈ ಸಹೋದರಿಯ ಮೂಲಕವಾಗಿ ಕಲೀಲಿಕ್ಕೆ ಉಂಟು.
ಹೌದು, ತಿಳ್ಕೊಳ್ಬೋದು. ಹೌದು ಪ್ರಿಯರೇ, ಇಲ್ಲಿಯವರೆಗೂ ನಾವು ಅಂದರೆ ಕಳೆದ ಸಂಚಿಕೆಯಿಂದ ಇಲ್ಲಿಯವರೆಗೂ ನಾವು ನೋಡಿಕೊಂಡು ಬಂದಿದ್ದೇವೆ ಶೂನೇಮಿನ ಸ್ತ್ರೀ. ಇವಳ ವಿಷಯದಲ್ಲಿ ಅನೇಕ ವಿಷಯಗಳು, ಅನೇಕ ಒಳ್ಳೆಯ ಸ್ವಭಾವಗಳು ಅವಳ ಜೀವಿತದಲ್ಲಿ ಇರುವುದನ್ನು ನಾವು ನೋಡ್ತೇವೆ. ಅವಳು ದೇವರನ್ನು ಬಿಡಲಿಲ್ಲ, ದೇವರ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಳು, ಸೇವಕರ ಅನ್ಯೋನ್ಯತೆಯಲ್ಲಿ ಅವಳಿದ್ಲು. ಮಾತ್ರವಲ್ಲ, ಅವಳು ಯಾವಾಗಲೂ ಸೇವಕರು ಮಾಡಿದಂತಹ ಒಂದು ಕ್ರಿಯೆ, ಅವಳ ಜೀವನದಲ್ಲಿ ಅವರು ಮಾಡಿದಂಥ ಒಂದು ಉಪಕಾರವನ್ನು ಅವಳು ಯಾವಾಗಲೂ ಸಹ ಅವಳು ನೆನೆಸಿ ಅವಳು ಯಾವಾಗಲೂ ಕೃತಜ್ಞತೆ ಉಳ್ಳವಳಾಗಿದ್ಲು. ಅದೇ ಪ್ರಕಾರವಾಗಿ ಕಷ್ಟ ಬಂದಾಗ, ವೇದನೆ ಬಂದಾಗ ಅವಳು ಆ ಕಡೆ ಈ ಕಡೆ ಹೋಗಿ ದೂಷಿಸುವವಳಾಗಿರದೆ ಅವಳು ದೇವರ ಪಾದದಲ್ಲಿ ಇರ್ತಾ ಇದ್ಲು. ಮತ್ತು ಸೇವಕರ ಬಳಿಗೆ ಹೋಗಿ ಹೇಳ್ತಾ ಇದ್ಲು, ಸೇವಕರೇ, ನನಗೆ ಈ ರೀತಿ ತೊಂದರೆ ಇದೆ, ನಾನು ಏನು ಮಾಡಬೇಕು ಅಂತೇಳಿ. ಸರಿಯಾದಂಥ ಮಾರ್ಗದರ್ಶನವನ್ನು ತೋರಿಸಿದ ನಿಮಿತ್ತವಾಗಿ ಅವಳ ಜೀವನದಲ್ಲಿ ದೇವರು ಕೈ ಬಿಡದೆ ಕೊನೆಯವರೆಗೂ ಅವಳಿಗೆ ನ್ಯಾಯವಾಗಿ ಸಿಗಬೇಕಾದಂಥ ಎಲ್ಲವನ್ನು, ಅಂದರೆ ಅವಳು 7 ವರ್ಷ ಅವಳಿಗೆ ಇರಲಿಲ್ಲ, ಅದನ್ನು ಸಹ ಸೇರಿಸಿ ಎಲ್ಲವನ್ನು ಅವಳಿಗೆ ಏನು ಅವನು ಹೇಳ್ತಾನೆ ಅಲ್ಲಿ, ಅವಳಿಗೆ ಏನೆಲ್ಲ ಸಿಗಲಿಕ್ಕೆ ಇದೆಯೋ ಅದೆಲ್ಲವನ್ನು ಅವಳಿಗೆ ಕೊಡಿಸು ಅಂತೇಳಿ.
ಹೌದು. ಹೌದು.
ಅದೇ ಪ್ರಕಾರವಾಗಿ ಅವಳ ಜೀವಿತದಲ್ಲಿ ಸಿಕ್ಕಿತು. ಪ್ರಿಯರೇ, ನಮ್ಮ ಜೀವನದಲ್ಲಿ ಸಹ ನಾವು ಕಷ್ಟಗಳು, ವೇದನೆಗಳು, ದುಃಖಗಳು ಬರಬೇಕಾದ್ರೆ ಆ ಕಡೆ ಈ ಕಡೆ ಓಡದೆ ಕರ್ತನ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವ ನಂತರವಾಗಿ ಸೇವಕರ ಬಳಿಗೆ ಹೋಗಿ ನಿಮ್ಮ ಕಷ್ಟವನ್ನು ಸೇವಕರ ಬಳಿಯಲ್ಲಿ ಹೇಳುವುದಾದರೆ ಅವರು ನಮಗೋಸ್ಕರವಾಗಿ ಕರ್ತನ ಸನ್ನಿಧಾನದಲ್ಲಿ ಇದ್ದುಕೊಂಡು ಅವರು ಪ್ರಾರ್ಥಿಸ್ತಾರೆ, ಆಲೋಚನೆ ಪಡೆದು ನಮಗೆ ಹೇಳ್ತಾರೆ. ಆಗ ದೇವರು ನಮ್ಮ ಜೀವನದಲ್ಲಿ ಒಂದು ಬಿಡುಗಡೆ ಕೊಡುತ್ತಾನೆ. ಇಲ್ಲಿಯವರೆಗೂ ನಮ್ಮ aasare TVಯನ್ನು, ಈ ಒಂದು ಜ್ಞಾನವಂತ ಮಹಿಳೆಯನ್ನು ಕಾರ್ಯಕ್ರಮವನ್ನು ನೀವು ವೀಕ್ಷಿಸಿದ್ದೀರಾ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಾನು ವಂದನೆಯನ್ನು ಸಲ್ಲಿಸುತ್ತೇನೆ.
ಈ ಮುಂದಿನ ಸಂಚಿಕೆಯಲ್ಲಿ ಸಹ ಇಂತಹ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಜ್ಞಾನವಂತ ಮಹಿಳೆ, ಅವಳ ಅಂದರೆ ಜ್ಞಾನವಂತರು ಯಾವ ರೀತಿಯಲ್ಲಿ ಇರಬೇಕು, ಯಾವ ರೀತಿಯಲ್ಲಿ ಇದ್ದರೆ ನಮಗೆ ಆಶೀರ್ವಾದ, ಅಂತಹ ಅನೇಕ ಒಳ್ಳೆ ಒಳ್ಳೆ ಕಾರ್ಯಗಳು ನಿಮ್ಮ ಮುಂದೆ ತರಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಮುಂದಿನ ಸಂಚಿಕೆಯನ್ನು ನೀವು ವೀಕ್ಷಿಸುತ್ತಾ ಇರಿ. ಕಳೆದ ಸಂಚಿಕೆಯಿಂದ ಈ ಒಂದು ಶೂನೇಮ್ ಸ್ತ್ರೀಯ ವಿಷಯದಲ್ಲಿ ನೀವು ಕೇಳಿದುಕೊಂಡು ಬಂದಿದ್ದೀರಾ. ಇನ್ನು ಮುಂದಿನ ದಿನದಲ್ಲಿಯೂ ಸಹ ಒಳ್ಳೆ ಒಳ್ಳೆ ಕಾರ್ಯಗಳು ನಮ್ಮ ಮೂಲಕವಾಗಿ ಹೊರಬರುವುದಕ್ಕೋಸ್ಕರವಾಗಿ ನೀವೆಲ್ಲರೂ ಪ್ರಾರ್ಥಿಸಿರಿ. ಇನ್ನೊಮ್ಮೆ ನಿಮ್ಮ ಮಧ್ಯದಲ್ಲಿ ಬರುವವರೆಗೂ ನೀವು aasare TVಯನ್ನು ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.